ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಇವತ್ತು ನಾನು ಗೋಧಿ ಹಿಟ್ಟಿನಿಂದ momos ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಹೇಗೆ ಮಾಡೋದು ಅಂತ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎಲ್ಲ ತರಕಾರಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. Capsicum, carrot, onion, ginger, garlic ಎಲ್ಲನೂ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಒಂದು ಬೌಲಲ್ಲಿ ಹಾಕೋತೀನಿ. ಇದಕ್ಕೆ ನಾನು ಪನ್ನೀರನ್ನು ಹಾಕ್ತಾಯಿದ್ದೀನಿ. ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಪನ್ನೀರ್ ಹಾಕ್ತಾಯಿದ್ದೀನಿ. ಇದು ಪನ್ನೀರನ್ನು ನಾನು ಮನೆಯಲ್ಲೇ ಮಾಡಿದ್ದು, ಹೊರಗಡೆ ಏನು ತಂದಿದ್ದಿಲ್ಲ. ಸೊ ಮತ್ತೊಮ್ಮೆ ನಾನು ಇದು ಪನ್ನೀರ್ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈಗ ಇದರಲ್ಲಿ ಎಲ್ಲನೂ ಚೆನ್ನಾಗಿ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಆಗಿ ಇದನ್ನು ಫ್ರೈ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಬಟರ್ ಹಾಕಿದ್ದೀನಿ ಇಲ್ಲಿ. ಇದು ಕರಗೋವರೆಗೂ ವೇಟ್ ಮಾಡೋಣ. ಇದು ಕರಗಿದ ಮೇಲೆ ಅದು ನಾವೇನು ಸ್ಟಫಿಂಗಕ್ಕೆ ಇಟ್ಕೊಂಡಿದ್ವಲ್ಲ ಎಲ್ಲ ತರಕಾರಿ, ಅದನ್ನು ಇದರಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಲಿಕ್ಕೆ ಬಿಡಬೇಕು. ಇದು ಫ್ರೈ ಆಗೋವರೆಗೂ ಈ ಕಡೆ ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಮೊಮೋಸನ್ನು ಮೈದಾದಿಂದ ಮಾಡ್ತಾ ಇಲ್ಲ, ಪೂರ್ತಿಯಾಗಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿದ್ದೀನಿ. ಈ ರೀತಿ ಚಪಾತಿ ಥರ ಅದನ್ನು ಲಟ್ಟಿಸ್ಕೋಬೇಕು. ಆಮೇಲೆ ರೌಂಡ್ ರೌಂಡ್ ಪೀಸಾಗಿ ಇದನ್ನು ನಾವು ಮಾಡ್ಕೋಬೇಕು. ಇಲ್ಲಿ ಸ್ಟಫಿಂಗಕ್ಕಂತೂ ನಾವು ರೆಡಿ ಮಾಡೇ ಇಟ್ಕೊಂಡಿದ್ವಿ. ಈಗ ಅವೆಲ್ಲ ರೌಂಡ್ ಏನು ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ನಾವು ಇದು ಸ್ಟಫಿಂಗದ ಮಸಾಲೆಯನ್ನು ಅದರಲ್ಲಿ ಸ್ವಲ್ಪ ಆಗಿ ಹಾಕೋತ ಹೋಗಬೇಕು. ಈಗ ಇದನ್ನು ಎಲ್ಲದರ ಮೇಲೆ ಹಾಕ್ತಾ ಹೋಗ್ತೀನಿ. ಈಗ ಇದು ಎಲ್ಲ ರೆಡಿ ಆಗಿದೆ. ಇದನ್ನು ಮೋದಕ ನಾವು ಮಾಡ್ತೀವಿ, ಗೊತ್ತಿರ್ಬೋದು ನಿಮಗೆ. ಆ ಮೋದಕ ಥರನೇ ಇದನ್ನು ನಾವು ಕ್ಲೋಸ್ ಮಾಡಬೇಕು. ಈಗ ಇದು ನೀವು ನೋಡ್ಬೋದು, ಮೋದಕ ಥರನೇ ಇದು ಆಗಿದೆ. ಈಗ ಇದನ್ನು ಸ್ಟೀಮ್ ಮಾಡ್ಕೋತೀನಿ. ಇದು ಅರ್ಧ ಗಂಟೆ ಸ್ಟೀಮ್ ಮಾಡಿದರೆ ಸಾಕಿದು ಸ್ಟೀಮ್ ಆಗ್ತಾಯಿದೆ. ಈಗ ಮುಗಿದಿದೆ, ಚೆನ್ನಾಗಿ ಬಂದಿದೆ ಮೊಮೋಸು, ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದನ್ನು ತೆಗೆದು ಸರ್ವ್ ಮಾಡ್ತೀನಿ. ನೀವು ನೋಡ್ಬೋದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.